I D card ಹಾಕಿಲ್ಲ ಹೇಳ್ರಿ.
ಅಲ್ಲ.
I D card ಹಾಕಿಲ್ಲ ನಿಮ್ಮದು.
ಹಲೋ.
ಪಾಪ ಅವ್ರು ಬಡವ್ರು, ಹೋಗ್ಲಿಕ್ಕೆ ಒಳ್ಳೆ ಗಾಡಿ ಖರ್ಚು.
ಆಯ್ತು ಆಯ್ತು ಆಯ್ತು. ಹಲೋ, ಹೇಳಿ.
ಅವ್ರು ವಾಪಸ್ ರೊಕ್ಕ ಕೊಡ್ರಿ, ರೊಕ್ಕ ಕೊಡ್ರಿ ವಾಪಸ್.
ಕೊಡ್ರಿ. ಈಗ ಹೇಳಿ.
ಎಷ್ಟು ತೊಗೊಂಡ್ರಿ?
ನೂರು ರೂಪಾಯಿ ತೊಗೊಂಡ್ರಿ. ಹಾಂ, ಅದೇ ನೂರು ರೂಪಾಯಿ ಕುಕ್ಕಕ್ಕೆ ನೂರು ರೂಪಾಯಿ ದೋನ್ಶೆ ಕೊಟ್ಟಿನಿಲ್ಲ, ನಾ ಕೈಲಿ ಹಾಕೋದು ಅದಕ್ಕೇನಿಲ್ಲ, ಖಾಲಿ ಟೂನರ ಗೌರ್ಮೆಂಟ್.
ಇಲ್ಲ, ನೀವು ಎದರ ಸಂಬಂಧ ತೊಗೊಂಡ್ರಿ ಅದು?
ಹಾಂ, ಫೀ ಇರ್ತದೆ ಸರ್ಕಾರ ಫೀ.
ಎದರ ಸಂಬಂಧ ತೊಗೊಂಡ್ರಿ? ನಿಮ್ದು ಗೌರ್ಮೆಂಟ್ ಆಫೀಸರೇನು ಯಾರು ನೀವು?
ಹಾಂ ರೀ.
ಇದು I D card ಹಾಕಿಲ್ಲ, I D card ಹಾಕಿಲ್ಲ ಹೇಳ್ರಿ.
ಅಲ್ಲ.
I D card ಹಾಕಿಲ್ಲ ನಿಮ್ಮದು. ಮುನ್ನೂರು ರೂಪಾಯಿ ಯಾಕೆ ತೊಗೊಂಡ್ರಿ ಹೇಳ್ರಿ ನೀವು?
ಓ, ಫೀ ಅದ್ರಿ, ಸರ್ಕಾರ ಫೀ ಅದ, ಇದು ಅದ.
ಎದರ್ ಫೀ? ಎದರ್ ಫೀ?
ಹಾಂ, ಗೌರ್ಮೆಂಟ್ ಫೀ ಅದ.
ಎದರ್ ಫೀ? ರಿಸಿಪ್ಟ್ ಕೊಡ್ರಿ, ಮುನ್ನೂರು ರೂಪಾಯಿ ರಿಸಿಪ್ಟ್ ಕೊಡ್ರಿ, ಕೊಡ್ರಿ ಕೊಡ್ರಿ.
ಹಾಂ, ಕೊಡ್ತದ ಕೊಡ್ತದ ಕೊಡ್ತದ್ರಿ, ಕೊಡ್ತದ. ತೆಗೆದ ಬಳಕ ಅದು ಎಟ್ಟದ receipt ಕೊಡ್ತಾ.
I D I D card ಹಾಕೋರಿ, I D card ಹಾಕೋರಿ, I D card ಹಾಕೋರಿ ಪೈಲೆ ಹಾಕೋರಿ ಹಾಕೋರಿ.
ಆಯ್ತಾ? ಆಯ್ತು ಆಯ್ತು, ಕೊಡ್ತಾ ಹಾಕೋತೇವ್ರಿ, ಹಾಕೋತೇವೆ ಹೇಳ್ರಿ.
ಅಲ್ಲ, ಆ, ಈ ರೀತಿ ನೀವು ರೂಲ್ಸ್ ಪ್ರಕಾರ ತಗೊಳ್ಳೋ ಹಾಗಿರಲ್ಲ.
ಹೇಳಾಯ್ತು.
ಯಾರು ಹೇಳೋರಿಲ್ಲ ಕೇಳೋರಿಲ್ಲ ನಿಮಗೆ.
ಹಾಂ, ಅದಕ್ಕೆ ಮೂರ್ನೂರು ರೂಪಾಯಿ ಅವ್ರಿಗೆ ಕೊಡ್ರಿ. ನಾವು ಬೇರೆ ಏನು ಕೇಳ್ತಾ ಇಲ್ಲ. ಯಾಕೆ ಅವರಿಗೆ ಗಾಡಿ ಖರ್ಚು ಹೋಗ್ಲಕ್ಕ ಬರ್ಲಕ್ಕಿಲ್ಲ, ಅವರು ದುಡಿದು ತಿನ್ನೋರು ಅದಾರ.
ಕೊಡ್ರಿ.
ದಯವಿಟ್ಟು ನೀವು ನಾವು ನಮ್ಮ ನಾವು ನಮ್ಮದು ನಡೀತದ.
ಈ ಥರ ಮಾಡ್ತೀರಿ ನೀವು ಬಡ್ರು.
ಅವ್ರ ಪರಿಸ್ಥಿತಿ ನೋಡಿ ನೀವು ನಿಮಗೆ ಹೇಳೋದು ಅರ್ಥ ಮಾಡ್ಕೊಳ್ರಿ.
ಇಲ್ಲ, ಮಾಡ್ತೀನಿಲ್ರಿ. ಇಲ್ಲ, ಕರೆಕ್ಟ್ ಅದ ರೀ.
ಅವ್ರ ಪರಿಸ್ಥಿತಿ ನೋಡಿ.
ಅದ್ರದ್ದು ಹೇಳ್ತಲ್ಲ ನಿಮಗೆ, ನೀವು ನಾಳೆಗೆ ಹೋಗಿ ಕೊಡಾಕ ಅದ್ರದ್ದೇನಿಲ್ಲ. ನಾವೇನು ಹಂಗೆ ಹಂಗೆ ತಗೋತಿಲ್ಲ.
ಕೊಡಾಗಲ್ಲ, ಕೊಡುವಾಗ ಹೇಳ್ತೀನಿ ಅನ್ನೋ ವಿಚಾರ ಬೇಡ.
ಆಯ್ತು ಆಯ್ತು.
ನಾಳೆಗೆ ಅವರಿಗೆ ಅದು ಸಿಗ್ಬೇಕು ಡಬಲ್.
ಆಯ್ತು,
ಹೌದು.
ಮತ್ತೆ.
ನಾಳೆ.